ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ವಿಶ್ವದಲ್ಲಿರ್ತಕ್ಕಂತಹ ಮಾನವ ಜೀವರಾಶಿಗಳಲ್ಲಿ ದೇವರನ್ನು ನಂಬಿಕೆ ಇಟ್ಟಿರ್ತಕ್ಕಂತಹ, ಸಕಲರ ಕಲ್ಯಾಣವನ್ನೇ ಬಯಸ್ತಕ್ಕಂತಹ ಸರ್ವರಿಗೂ ಬಸವ ಭೂಮಿ ಬಸವ ಕಲ್ಯಾಣದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಇವಾಗ ಒಂದು ಮಹಾತ್ಮ ಬಸವಣ್ಣನವರ ವಚನವನ್ನು ಸ್ವಲ್ಪ ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ಸಾಧನೆ ಅಂದರೆ ಏನು? ನಾವು ಯಾವ ಸಾಧನೆ ಮಾಡಬೇಕು? ಅಂತಹ ಸಾಧನೆಯನ್ನು ಸರಳ ವಿಚಾರದಿಂದ ನಮಗೆ ತಿಳಿಸಿಕೊಟ್ಟಿದ್ದಾರೆ ನಮ್ಮ ಬಸವ ಕಲ್ಯಾಣದ ಅಣ್ಣ ಬಸವಣ್ಣನವರು ಮತ್ತು ಶರಣರು. ಇವತ್ತು ನಾವು ನೋಡ್ತಾ ಇದ್ದೀವಿ, ಸಂಸಾರವನ್ನೆಲ್ಲ ಬಿಟ್ಟು ಹೆಂಡತಿ ಮಕ್ಕಳನ್ನು ಸಲುವಲಾರದೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒಂದು ಉತ್ಪಾದನೆ ಮಾಡಲಾರ್ತಕ್ಕಂಥ ಮೈಗಳ್ಳರ ಒಂದು ಇವತ್ತೇನು ಬೆನ್ನು ಹತ್ತಿ ಹೋಗ್ತಾ ಇದ್ದೀವಲ್ಲ, ಆದರೆ ನಮ್ಮ ಬಸವ ಕಲ್ಯಾಣದ ಶರಣರ ಇತಿಹಾಸ ಜಗತ್ತಿನಲ್ಲಿ ಇದು ಒಂದು ಬೇರೆ ಥರ ಆಗಿದೆ. ಇದು ಲಿಂಗ ಆಯತ ಧರ್ಮದ ತತ್ವ ಆಗಿರುತ್ತದೆ. ಇಂತಹ ಧರ್ಮ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿಸಿ ವಿಜ್ಞಾನಿಗಳು, ಅನುಭಾವಿಗಳು, ವೈಜ್ಞಾನಿಕ ವಿಚಾರ ಚಿಂತಕರು ಏನು ಹೇಳುತ್ತಾರೆ? ಉಣಲು ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ನುಡಿಯಲು ಕಲಿಸಿದ ಬಸವ, ದುಡಿಯಲು ಕಲಿಸಿದ ಬಸವ ಎಂದು ಹೇಳುತ್ತಾರೆ. ಅಂತಹ ಬಸವಣ್ಣನವರ ಒಂದು ವಚನ ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ.
ಈ ದೇಹವೆಂಬ ದೇವಸ್ಥಾನದ ಭಕ್ತ ಹೇಗಿರಬೇಕು, ಎಲ್ಲರ ಒಳಗೆ ಇದ್ದಿದ್ದನ್ನು ನಾವು ಹೇಗೆ ತಿಳಿದುಕೊಳ್ಳಬೇಕು, ಇಂತಹ ಒಂದು ಸರಳ ಸಜ್ಜ ಸಜ್ಜನಿಕೆಯ ತತ್ವ ತುರುಗಾಯಿ ರಾಮಣ್ಣ ತಿಳಿದುಕೊಂಡರು ಬಸವಣ್ಣನ ಅನುಭವ ಮಂಟಪದಲ್ಲಿ. ಕುರುಬ ಗೊಲ್ಲಾಳೇಶ ತಿಳು ತಿಳಿದುಕೊಂಡಿದ್ದರು. ಒಕ್ಕಲಿಗ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಮೇದಾರ ಕೇತಯ್ಯ, ಜೇಡರ ದಾಸಿಮಯ್ಯ, ಸತ್ಯಕ್ಕ, ಸಂಕವ್ವ, ಕಾಶ್ಮೀರದ ಭೋಪಾಲ್ ಮಹಾದೇವ್ ಭೋಪಾಲ್ ದಂಪತಿಗಳು, ಅಫಘಾನಿಸ್ತಾನದಿಂದ ಮರುಳ ಶಂಕರದೇವ್ ಮುಸ್ಲಿಂ ಇದ್ದವರು ಬಸವಣ್ಣನ ಅನುಭವ ಮಂಟಪದಲ್ಲಿ ಲಿಂಗ ಧರಿಸಿ ದೇಹವನ್ನೇ ದೇವಾಲಯವೆಂದು ನಂಬಿದರಲ್ಲ. ಇಂತಹ ಅನೇಕ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರ ಸರಳ ಸರಳವಾಗಿರ್ತಕ್ಕಂಥ ತತ್ವ. ನಾವು ಎಲ್ಲಿ ಇದ್ದೀವಿ ಅಲ್ಲೇ ನಮ್ಮ ಅಂತರಂಗದಲ್ಲಿ ಧ್ಯಾನಿಸುವುದರ ಮೂಲಕ ದಿನನಿತ್ಯ ದೇವರ ಜೊತೆ ಒಂದಾಗಿ ಬದುಕಲು ಕಲಿಸಿದ ನಮ್ಮ ಮಹಾತ್ಮ ಬಸವಣ್ಣನವರು. ಅಂತಹ ಬಸವಣ್ಣನವರ ಒಂದು ವಚನ. ಭಕ್ತ ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯನಾಗಿರಬೇಕು, ಭೂತ ಹಿತವಚನವೇ ನುಡಿಯಬೇಕು, ಲಿಂಗ ಜಂಗಮದಲ್ಲಿ ಕುಂದು ನಿಂದೆಗಳು ಇಲ್ಲದಿರಬೇಕು, ಅಪಾತ್ರ ದಾನ ವೈಂಗಬಾರದು, ಸಕಲ ಇಂದ್ರಿಯಗಳು ತನ್ನ ವಶಗತದಲ್ಲಿರಬೇಕು. ಇದೇ ಮೊದಲಲ್ಲಿ ಬೇಹ ಶೌಚ ನೋಡ ಲಿಂಗವ ಪೂಜಿಸಿ ಲಿಂಗವ ಪೂಜಿಸಿ ಲಿಂಗವ ಪೂಜಿಸಿ ಪ್ರಸಾದವ ಪಡೆವಡೆ ಎನಗಿದೇ ಸಾಧನವು ನೋಡ ಕೂಡಲ ಸಂಗಮ ದೇವ. ನೋಡಿದ್ರಾ, ಮಹಾತ್ಮ ಬಸವಣ್ಣನವರು ಈ ಸನ್ಯಾಸಿ ಧರ್ಮವನ್ನ ಸ್ಥಾಪನೆ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಸಂಸಾರಿಕ ಧರ್ಮವನ್ನ ಸ್ಥಾಪನೆ ಮಾಡಿದರು. ಅದಕ್ಕೆ ಹೇಳುತ್ತಾರೆ, ಸತಿ ಪತಿ ಒಂದಾದ ಭಕ್ತಿ ಹಿತವಾಗಿ ಇರುವುದು ಶಿವನಿಗೆ. ನಮ್ಮ ಬಸವ ಕಲ್ಯಾಣದ ಲಿಂಗಾಯತ ಧರ್ಮದ ಶಿವ ನಿರಾಕಾರವಾಗಿದ್ದಾನೆ, ಜಗತ್ತವೆಲ್ಲ ತುಂಬಿದ್ದಾನೆ.
ಯಾವ ಥರ ಗಾಳಿ ಎಲ್ಲ ಕಡೆ ಇದೆಯಲ್ಲ, ನಮಗೆ ಕಣ್ಣಿಗೆ ಕಾಣಿಸ್ತಿದೆಯಾ ಗಾಳಿ? ಕಾಣುವುದಿಲ್ಲ. ಹಾಗೆಯೇ ಈ ದೇಹವೆಂಬ ದೇಗುಲದೊಳಗೆ ನಮ್ಮೆಲ್ಲರೊಳಗೆ ಇದ್ದು ಈ ಪಂಚ ಇಂದ್ರಿಯಗಳ ಮುಖಾಂತರ ಜಗತ್ತವನ್ನು ತೋರಿಸುತ್ತಿದ್ದಾನಲ್ಲ, ಇವನನ್ನು ಮರೆತು ಬದುಕುವ ಒಂದು ಅಜ್ಞಾನಿಗಳಿಗೆ ಅವರ ಕಾಲ ಬಿದ್ದು ಅವರಿಗೆ ದುಡ್ಡು ಕೊಟ್ಟು ತನ್ನೊಳಗಿನ ಮರೆತು ಹೊರಗಡೆ ಮಾಡ್ತಕ್ಕಂಥ ಅಜ್ಞಾನಿಗಳಿಗೆ ಈ ದೇಶ ಕೆಟ್ಟು ಹೋಗುತ್ತಿದೆ, ಹಾಳಾಗಿ ಹೋಗುತ್ತಿದೆ. ಎಲ್ಲ ಅರಣ್ಯ ಸಂಪತ್ತು, ಎಲ್ಲ ನದಿಗಳು ಹಾಳು ಮಾಡ್ತಾ ಇದ್ದಾರೆ. ಅಲ್ಲಿ ತೀರ್ಥಕ್ಷೇತ್ರವಿದೆ. ಗಂಗಾ ನದಿಯಲ್ಲಿ ಮುಳುಗಿದರೆ ಪಾಪ ಪರಿಹಾರವಾಗುತ್ತದೆ. ಹಾಗಾದರೆ ಪಾಪ ಮಾ ಎಲ್ಲರೂ ಪಾಪ ಮಾಡುತ್ತಿದ್ದಾರೆ ಅಂತ ಅರ್ಥವಾಯ್ತಲ್ಲ. ಹಾಂ, ಎಲ್ಲರೂ ಪಾಪ ಮಾಡಿ ಕೋಟಿಗಟ್ಟಲೆ ಜನ ನೀರಲ್ಲಿ ಮುಳುಗಿದರೆ ಆ ನೀರು ಸರಿಯಾಗಿರುತ್ತವಾ? ಅಲ್ಲಿನ ಜಲಚರಗಳು, ಈಗ ಕೊರೋನಾ ರೋಗ ಮತ್ತೆ ಬರ್ತಾ ಇದೆ ಅಂತೇಳಿ ಚೈನಾದಿಂದ ಹೇಳ್ತಾ ಇದ್ದಾರೆ. ಅಂಥ ನೀರಿನಲ್ಲಿ ಎಲ್ಲರೂ ಮುಳುಗಿದಾಗ ಒಬ್ಬರಿಂದ ಒಬ್ಬರಿಗೆ ರೋಗ ಬರುವುದಿಲ್ವಾ? ನಮ್ಮ ಮನೆಯಲ್ಲಿ ಸ್ನಾನ ಮಾಡ್ತಕ್ಕಂಥ ನೀರು ಇವು ಕೂಡ ಸೃಷ್ಟಿಕರ್ತನ ನೀರಲ್ವಾ? ಅರ್ಥ ಮಾಡಿಕೊಳ್ಳಿರಣ್ಣ, ಅರ್ಥ ಮಾಡಿಕೊಳ್ಳಿರಿ. ಬಸವಣ್ಣವರು ಹೇಳುತ್ತಾರೆ, ನಿಮ್ಮ ಅಂಗಳವೇ ವಾರಣಾಸಿ. ನಮಗೆ ಇಲ್ಲಿ ಪಾಪ ಮಾಡಿ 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 ಎಲ್ಲರನ್ನ ಮೋಸ ಮಾಡಿ, ಅನ್ಯಾಯ ಮಾಡಿ, ಅತ್ಯಾಚಾರ ಮಾಡಿ ನಾವು ಒಳಗಡೆ ಎಲ್ಲ ಪಾಪ ತುಂಬಿಕೊಂಡು ಅಲ್ಲಿ ಹೋಗಿ ನೀರಲ್ಲಿ ಹಾಕಿದರೆ ಅದು ಪಾಪ ಪರಿಹಾರ ಆಗುತ್ತದನಾ? ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಜೇಡರ ದಾಸಿಮಯ್ಯ ಹೇಳುತ್ತಾರೆ ಇನ್ನೊಂದು ವಚನದಲ್ಲಿ, ಅರಿವು ಅರಿಯಲೆಂದು ಜೇಡರ ದಾಸಿಮಯ್ಯ ಬಟ್ಟೆ ನೊಯ್ಯುವ ಕಂತ್ ಕಾಯಕ ಮಾಡಿದರವರು. ನಾವೆಲ್ಲರೂ ಬಟ್ಟೆ ಉಟ್ಕೊಳ್ತಾ ಇದ್ದೀವಲ್ಲ ಇವತ್ತ, ಜೇಡರ ದಾಸಿಮಯ್ಯ ಅರಿವು ಅರಿಯಲೆಂದು ಕುರುಹು ಕೈಯಲ್ಲಿ ಕೊಟ್ಟರೆ ಈ ಅರಿವನ್ನೇ ಮರೆತು ಈ ಕುರುಹನ್ನೇ ಪೂಜಿಸುವ ಈ ಕುರುಂಬರಿಗೆ ಈ ನೆತ್ತಣ ಮುಕ್ತಿ ಕಾಣ ರಾಮನಾಥ. ಆ ಇದು ನಮ್ಮ ಲಿಂಗ ಆಯತ ಧರ್ಮದ ಲಾಂಛನ ಅಷ್ಟೇ, ಇದು ಬ್ರಹ್ಮಾಂಡದ ಕುರುಹು ಅಷ್ಟೇ ಹೊರತಾಗಿ ಇದನ್ನೇ ನಾವು ದೇವರನ್ನ ಮಾಡಿಕೊಳ್ಳುವುದಿಲ್ಲ. ನಮ್ಮ ಅಂತರಂಗದಲ್ಲಿ ದೇವನಿದ್ದಾನೆಂಬ ಸಾಕ್ಷಿ ಇಟ್ಟುಕೊಂಡು ಏಳುನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷ ತೊಂಬತ್ತಾರು ಸಾವಿರ ಶರಣರು ಸಂಸಾರಿಕ ಧರ್ಮ ಸ್ಥಾಪನೆ ಮಾಡಿದ್ರಲ್ಲ ಬಸವ ಕಲ್ಯಾಣದ ಭೂಮಿಯಲ್ಲಿ. ಈ ತತ್ವ ಇವತ್ತ ದೇಶದಲ್ಲಿರ್ತಕ್ಕಂಥ ಮೈಗಳ್ಳರು, ಕೊಲೆಗಡಕರು, ಪಾಪಿಗಳು, ಸುಳ್ಳು ಗೊಳ್ಳು ಮಳ್ಳು ಹೊಳ್ಳು ಪೊಳ್ಳು ದೈವಗಳನ್ನು ಮಾಡ್ತಕ್ಕಂಥದ್ದೆಲ್ಲಕ್ಕೂ ಒಂದೇ ಒಂದು ಉತ್ತರವಿದೆ, ಬಸವ ಕಲ್ಯಾಣದ ನಮ್ಮ ಬಸವಾದಿ ಶರಣರ ವಚನಗಳು.
ಎರಡು ಸಾವಿರ ಐದು ನೂರು ವಚನಗಳಿವೆ ಇದರಲ್ಲಿ. ಎಷ್ಟೊಂದು ಕಸ ತುಂಬಿದರಲ್ಲ ಈ ದೇಶದಲ್ಲಿ, ಅಜ್ಞಾನದ ಕಸ. ಇಷ್ಟೊಂದು ಕಸ ಇರುವ ಸಲುವಾಗಿ ಇಷ್ಟೊಂದು ವಚನಗಳನ್ನು ಬರೆಯುವ ಅವಶ್ಯಕತೆ ಬಿತ್ತಲ್ಲ ಈ ಮಹಾ ಅಜ್ಞಾನಿಗಳ ಸಲುವಾಗಿ. ಆದ್ದರಿಂದ ಇವತ್ತ ಜಗತ್ತದಲ್ಲಿ ಒಂದು ಆರೋಗ್ಯವಂತ ಮನಸ್ಸುಗಳಿಂದ ಆರೋಗ್ಯವಂತ ದೇಶ ಕಟ್ಟಲು ಬರುತ್ತದೆ. ಅದು ಬಸವ ಕಲ್ಯಾಣದ ವಿಶ್ವದ ಮೊಟ್ಟ ಮೊದಲನೇ ಅನುಭವ ಮಂಟಪ, ಪ್ರಜಾಪ್ರಭುತ್ವದ ಕೇಂದ್ರ, ಪಾರ್ಲಿಮೆಂಟ್. ಇವಾಗ ನೂತನ ಅನುಭವ ಮಂಟಪ ಕಟ್ಟಲ್ಪಡ್ತಾ ಇದೆ. ಇಲ್ಲೆಲ್ಲರೂ ಕೂಡ ಸಂಸಾರಿಕ ವರ್ಗದವರು ಬಂದು ಇಲ್ಲಿನ ಶರಣರ ವಚನಗಳು ಇಪ್ಪತ್ತ್ಮೂರು ಭಾಷೆಯಲ್ಲಿ ಸಿಗುತ್ತವಲ್ಲ, ಅವೆಲ್ಲವೂ ಕೂಡ ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ನಮ್ಮ ಬಸವ ಕಲ್ಯಾಣದ ಶರಣರ ನಾಡು ಜಗತ್ತಿಗೆ ಕಲ್ಯಾಣವನ್ನೇ ಬಯಸುತ್ತದೆ ಎಂದು ಹೇಳುತ್ತಾ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ತಮ್ಮೆಲ್ಲರಿಗೂ ಅಣ್ಣ ಬಸವಣ್ಣನವರ ಒಂದು ಮಹಾಜ್ಞಾನದ ಒಂದು ವಚನಗಳು ಅರ್ಥ ಮಾಡಿಕೊಳ್ಳಿರಿ. ಜೀವನದಲ್ಲಿ ಸ್ವಲ್ಪ ಸ್ವಲ್ಪ ಆದರೂ ಆಚರಣೆಯಲ್ಲಿ ತನ್ನಿರಿ, ಜನಮನಕ್ಕೆ ಮುಟ್ಟಿಸುವಿರೆಂದು ತಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿಯೊಂದಿಗೆ ಈ ವಚನದ ವಿಡಿಯೋ ಸರಿ ಎನ್ನಿಸಿದರೆ ಒಂದು ನೂರ ನಲವತ್ತೈದು ಕೋಟಿ ಭಾರತೀಯರ ಪ್ರತಿಯೊಬ್ಬರ ಮನ ಮತ್ತು ಮನೆಗಳಿಗೆ ತಲುಪಿಸಿದ್ದೇ ಆದರೆ ಎಲ್ಲರ ಕಲ್ಯಾಣವಾಗಲಿದೆ ಎಂದು ಹೇಳುತ್ತಾ ಮತ್ತೊಮ್ಮೆ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ಲಿಂಗ ಆಯತ ಧರ್ಮ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು.
ಪಿಚ್ಚಿ ಹಾಕೊಂಡು ಪಿಚ್ಚಿ.